ದಯವಿಟ್ಟೆಲ್ಲ ಶಾಂತರಾಗ್ಬೇಕು. ವೇದಿಕೆ ಮೇಲೆ ಇದ್ದಾರ ಗುದ್ದಾಡ್ಬೇಡ್ರಿ. ಈಗ shivanna ಮಾತಾಡ್ತಾರ, ದಯವಿಟ್ಟು ಎಲ್ಲ ಶಾಂತರಾಗ್ಬೇಕು. ಹಿಂದ ಅಣ್ಣ ಬಾಳ ದುಃಖ ಅಂತಾರೆ ನಿಮಗೆ ಸೆಕ್ಯೂರಿಟಿಗೆ.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಬಾ. ಎಲ್ರಿಗೂ ನಮಸ್ಕಾರ.
ಹುಬ್ಬಳ್ಳಿಗೆ ಹ್ಯಾಟ್ರಿಕ್ ಹೀರೋ shivarajkumar ಆಗಮಿಸಿದ್ದಕ್ಕಾಗಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳಿಂದ ಹ್ಯಾಟ್ರಿಕ್ ಹೀರೋ shivarajkumar ಅವರಿಗೆ ಅನಿಲ್ ಪಾಟೀಲ್ ಅವರು, ವಿಜಯ್ ಅಪ್ಪಾಜಿ ಅವರು, ಶಿವರಾಜ್ ಗೌರಿ ಅವರು ಮತ್ತು ನಮ್ಮ ಗೀತಕ್ಕ ಬಂದಾರ. ಒಂದ್ ನಿಮಿಷ ದಯವಿಟ್ಟು ಶಾಂತರಾಗ್ರಿ, ಒಂದ್ ನಿಮಿಷ. ಅಲ್ತಾಫ್ ಬಳ್ಳಾರ್ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಒಂದ್ ನಿಮಿಷ ಯಾರು ಮಾತಾಡ್ಬಾರ್ದು ದಯವಿಟ್ಟು. ಮೊನ್ನೆ ನಮ್ಮ KP Srikanth ಅವರು ಹೇಳ್ತಾ ಇದ್ರು, ಗೀತಾ shivarajkumar ಅವರು ಅಭಿಮಾನಿಗಳನ್ನ ಕರೆದು ಮನೆಗೆ ಊಟ ಹಾಕಿಸ್ತಾ ಇದ್ರು, ನಮಗೆಲ್ಲ ಅನ್ನಪೂರ್ಣೇಶ್ವರಿ ಆಗಿದ್ರು ಅಂತೇಳಿ. ಈಗ ನಮ್ಮ ಇಡೀ ಕನ್ನಡ ಚಿತ್ರರಂಗಕ್ಕೆ ಅನ್ನಪೂರ್ಣೇಶ್ವರಿ ಆಗ್ಯಾರ ಅಂತೇಳಿ ಗೀತಮ್ಮ ಬಂದಳ. ಜೋರಾದ ಚಪ್ಪಾಳೆ ನಮ್ಮ ಅಕ್ಕಗೆ. ಈಗ ನಮ್ಮ ಅನಿಲ್ ಪಾಟೀಲ್ ಅವರು ಮತ್ತು ನಮ್ಮ ಶಿವರಾಜ್ ಗೌರಿ ಅವರು, ವಿಜಯ್ ಅವರು, ನಮ್ಮ ಪಕ್ಕದ ಮತ್ರ ಶಿವರಲ್ಲ ಶಿವಣ್ಣಗ ರಾಯಣ್ಣನ ಮೂರ್ತಿ ಕೊಟ್ಟೆ ಬೆಳಗಾವಿ ಕುಂದ ಧಾರವಾಡ ಪೇಡೆ ಶಿವಣ್ಣಗೆ ಕೊಡ್ಬೇಕಂತೇಳಿ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಇದು ಮಾಡ್ತಾ ಇದ್ದೇವೆ. ನಮ್ಮ ಅನಿಲ್ ಪಾಟೀಲ್ ಅವರು ಅವರಿಗೆ ಸನ್ಮಾನ ಮಾಡ್ಬೇಕು ರಾಯಣ್ಣನ ಮೂರ್ತಿ ಕೊಟ್ಟು.
shivarajkumar ಅವರಿಗೆ, shivarajkumar ಅವರಿಗೆ, shivarajkumar ಅವರಿಗೆ, shivarajkumar ಅವರಿಗೆ.
ನಾನಿರುವುದೇ ನಿಮಗಾಗಿ, ನಾಡಿರುವುದೇ ನಮಗಾಗಿ. ಕಣ್ಣೀರೇಕೆ ಬಿಸಿ ಉಸಿರೇಕೆ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಬಾಳುವಿರಲ್ಲ ಹಾಯಾಗಿ, ಬಾಳುವಿರಲ್ಲ ಹಾಯಾಗಿ, ನಾನಿರುವುದೇ ನಿಮಗಾಗಿ. ಇವನ್ಯಾರ ಮಗನೋ ಹಿಂಗವನಲ್ಲ, ಇವಳ್ಯಾರ ಮಗಳೋ ಹಿಂಗವಳಲ್ಲ. ಮಹಾಲಕ್ಷ್ಮಿ ರೂಪ ಶೂರಾಯಿ ಭೂಪ, ಕಣ್ಣಿಂದ್ಲೇ ಸೆಳ್ಕೊಂಡ್ಲೆ ಹಾ, ಇವನ್ಯಾರ ಮಗನೋ ಹಿಂಗವನಲ್ಲ, ರಾಜ್ಕುಮಾರ್ ಮಗನು shivarajkumar. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಜೈ.